ಹಾಕಿದ್ದೀರಾ ಅಂತೆಲ್ಲ ಹೇಳಿ ಕೇಳಿಸುತ್ತೆ.
ಅಕ್ಕಿ ಹುರಿದೆ ಫಸ್ಟು.
ಎಲ್ಲ ಅಷ್ಟೇನಾ?
ಬೆಲ್ಲ, ಸ್ವಲ್ಪ ನೀರು ಅಷ್ಟೇ, ಜಾಸ್ತಿ.
ನಿಮ್ಮ ದೇವ್ರು ಬೈಕೊಂತಾರೆ, ಚೆನ್ನಾಗಿಲ್ದಾರ ತುಪ್ಪ ಹಾಕ್ತೋಳು ನನಗೆ ಅಂತ. Welcome to Jallu's kitchen. ಏನು ಮಾಡ್ತಾ ಇದ್ದೀರಾ ಇವತ್ತು?
ಹಬ್ಬ ಮಾಡ್ತಾ ಇದ್ದೀವಿ.
ಹಬ್ಬನಾ? ಈಗ ಏನು ಮಾಡ್ತಾ ಇದ್ದೀರಾ ಅಲ್ಲಿ?
ಏಯ್ ನೋ.
ಏನೇನು ಹಾಕಿದ್ದೀರಾ ಅಂತೆಲ್ಲ ಹೇಳಿ ಕೇಳಿಸುತ್ತೆ.
ಅಕ್ಕಿ ಹುರಿದೆ ಫಸ್ಟು, ಆಮೇಲೆ ಕಡಲೆ ಹುರಿದು ಮಿಷಿನ್ ಬೀಸ್ಕೊಂಬಂದು ಹೋಗಿ ಪಾಕ ತೆಗೆದು ಕೊಬ್ಬರಿ ಬೆಲ್ಲ ಎಲ್ಲ ಹಾಕಿ ಕಡಲೆಕಾಯಿ ಬೀಜ ಹಾಕಿ ಹಾಕಿ.
ಇದೆಲ್ಲ ಯಾವಾಗ ರೆಡಿ ಮಾಡ್ಕೊಂಡ್ರಿ? ನೆನ್ನೆನಾ?
ಇವತ್ತು.
ಇವತ್ತು ಬೆಳಗ್ಗೆನಾ?
ಎಸ್, ಇವಾಗ ಫ್ರೆಶ್. ಜರಿಯಮ್ಮ ಹಬ್ಬ ಇವತ್ತು. ಅದಕ್ಕೆ ಹಬ್ಬ ಮಾಡ್ತಾ ಇದ್ದೀವಿ, ಆರತಿ ಮಾಡ್ತಾ ಇದ್ದೀವಿ. ಸಂಜೆಗೆ ಆರತಿ ಬೆಳಗ್ತೀವಿ ದೇವರ ಅಮ್ಮನ.
ಅಷ್ಟೇನಾ? ಅದ್ರೊಳಗೆ ಏನೇನು ಹಾಕಿದ್ದೀರಾ? ಅಷ್ಟೇನಾ ಐಟಮ್ಮು?
ಅಷ್ಟೇ, ಕೊಬ್ಬರಿ ಬೆಲ್ಲ ಕಡಲೆಕಾಯಿ ಬೀಜ.
ಕಡಲೆ.
ಕಡಲೆ.
ಆಮೇಲೆ?
ಪಾಕ.
ಆಮೇಲೆ ಅಷ್ಟೇನಾ? ಅಷ್ಟು ಮಾಡಿದ್ರೆ ತಂಬಿಟ್ಟು ರೆಡಿನಾ?
ಎಸ್. ಇನ್ನೇನು ಮಾಡಬೇಕು? ಅಷ್ಟೇ ತಾನೇ ಮಾಡೋದು?
ಇಲ್ಲಮ್ಮ, ಕೈ ಐತ.
ಸರಿ, ಇಟ್ಕೋ ಸರಿ.
ಕೈ ಎತ್.
ಏಯ್ ಮುದ್ದುಮಣಿ, ಹೋಗಲ್ಲಿ ನುಗ್ಗೆಕಾಯಿ ತಂದಿದ್ದೀನಿ.
ನುಗ್ಗೆಕಾಯಿ ಸಾಕು.
ಚೆನ್ನಾಗಿ ತಿನ್ಬಿಡಲ್ಲ.
ಒಂದು ಮಂಕ್ರಿ ಐತೆ.
ಕ್ಲೀನ್ ಕೃಷ್ಣಪ್ಪ ಆಯ್ತದೆ ಹೊಟ್ಟೆ.
ಬೇರೆ ಅದು ಮಾಡಿ ಬೇಡ.
ನುಗ್ಗೆಕಾಯಿ, ನುಗ್ಗೆಕಾಯಿ.
ಇಲ್ಲಿ ಬಾರ್, ತಂಬಿಟ್ಟು ಮಾಡೋದು ನೋಡ್ಬ ಹೆಂಗ್ ಮಾಡ್ತಾವ್ರೆ ಅಂತ.
ಉಪ್ಪು.
ನಮ್ಮ ಅತ್ತೆ ಸಿಹಿ ಮಾಡೋದ್ರಲ್ಲಿ ಎಕ್ಸ್ಪರ್ಟು. ತಂಬಿಟ್ಟು, ಪೊಂಗಲ್ಲು, ಆಮೇಲೆ ಇನ್ನು ಏನೇನು, ಒಬ್ಬಟ್ಟು, ಒಬ್ಬಟ್ಟು ಎಕ್ಸ್ಪರ್ಟ್.
ಒಬ್ಬಟ್ಟು, ಆಮೇಲೆ ಬಜ್ಜಿ.
ಬಜ್ಜಿ.
ಬಜ್ಜಿ ಮಾಡಿದೀವಲ್ಲ.
ಮಾಡಿದ್ದೀರಾ?
ಎಸ್.
ಮತ್ತೆ ನಂಗೆ ಊಟನೇ ಕೊಟ್ಟಿಲ್ಲ.
ನೀ ಕೇಳಿಲ್ಲ, ಕೊಟ್ಟಿಲ್ಲ. ಓಕೆನಾ?
ಆಯ್ತಾ?
ಎಸ್.
ಇನ್ನೊಂದು ತಟ್ಟೆ ತಗೊಂಡ್ಬರ್ಲಾ?
ಏನೋ ರೆಸಿಪಿ ಬೇಕಂದ್ರೆ ಕಮೆಂಟ್ ಮಾಡಿ, ನಮ್ಮ ಅತ್ತೆಂಗೆ ಕೇಳ್ಬಿಟ್ಟು ಹೇಳ್ತೀನಿ ಏನೇನು ಹಾಕಿದ್ದಾರೆ ಅಂತ.
ತಿನ್ಬಿಟ್ರೆ ಕೊಡು, ಟೇಸ್ಟ್.
ಕೇಳ್ದವ್ರಿಗೆಲ್ಲ ಕೊಡ್ತೀರಾ?
ಎಸ್.
ಅಷ್ಟೊಂದು ಮಾಡಿದ್ದೀರಾ?
ಅಷ್ಟೇ ಮಾಡಿಲ್ಲ, ಟೇಸ್ಟ್ ಕೊಡೋದು.
ಈಗಂಟಂದ್ರೆ ಇರೋದೇ ಒಂದೇ ಮನೆ, ಅವರಲ್ಲ.
ಬೇಕಂತ ವಿಡಿಯೋಗೆ ಅಡ್ಡ ಬರ್ತಾ ಇದ್ದಾನೆ. ಕೂತ್ಕೊಂಡು ನೋಡು ಅಜ್ಜಿ ಮಾಡೋದನ್ನ.
ಹಂಗ್ ಮಾಡಿದ್ರೆ ಸರಿದನ್ನ.
ಸರಿಗಿಲ್ಲ.
ಅವನಿಗೆ ಗೊತ್ತು ಸರಿಗಿಲ್ಲ ಅಂತ.
ಟೊಮೆಟೊ.
ಟೊಮೆಟೊ ಎಲ್ಲಿದೆ ಇಲ್ಲಿ?
ಇದು.
ಟೊಮೆಟೊ ಅಲ್ಲ ಮತ್ತೆ ತಂಬಿಟ್ಟು.
ತಂಬಿಟ್ಟು ಟೊಮೆಟೊ ಅಂತವನೆ.
ಟೊಮೆಟೊ.
ಗುಡ್ ಬಾಯ್. ಟೊಮಾಟೊ ಅಂತೆ ಮತ್ತೆ ಇವಾಗ.
ಮರಿ. ನಾನು ಮಾಡಿದ.
ತಾತ ಇಲ್ಲಿ, ತಾತ ಇಲ್ಲಿ.
ನೋಡು ಏನೋ ಮಾಡ್ತಾ ಇದ್ದಾನೆ. ಗುಂಡ ಗುಂಡ ಗುಂಡಾರಿ ಗುಂಡ. ಹಲೋ.
ಗುಡ್ಡು.
ಗೇಮ್ಸ್ ಇಲ್ಲ, ಫೀಲ್ಡ್ ಇಲ್ಲ. ಗೇಮ್ಸ್ ಫೀಲ್ಡ್ ಎಲ್ಲ ಇರುತ್ತೆ. ಗೇಮ್ಸ್ ಏರಿಯಾ ಅಂತಾನೆ ಇರುತ್ತಂತೆ, ಇರ್ಬೇಕು, ಮಾಡ್ಲೇಬೇಕಂತೆ ಅದು ಎಜುಕೇಶನ್.
ಎಲ್ಲಿ ಕೊಂಡೋಗ್ತೀಯಾ? ತಲೆ ಮೇಲೆ ಕೊಂಡೋಗ್ತೀಯಾ?
ತಲೆ ಬೇಕಾದ.
ಏ, ಹೂವನೇ ಇಲ್ಲ ಕಣಮ್ಮ.
ಟೊಮೆಟೊ.
ಇದಕ್ಕೇನೇನು ಬರೀ ಬೆಲ್ಲ ಅಷ್ಟೇನಾ?
ಬೆಲ್ಲ, ಸ್ವಲ್ಪ ನೀರು ಅಷ್ಟೇ, ಜಾಸ್ತಿ.
ಕಳ್ಳರು ಬೇವಿನ ಸೊಪ್ಪು ಕಿತ್ಕೊತಾ ಇದ್ದಾರೆ ತಂಬಿಟ್ಟ ಆರತಿಗೆ ರೆಡಿ ಮಾಡೋದಕ್ಕೆ. ಎಸ್, ನೀವು ನೋಡ್ತಾ ಇದ್ದೀರಾ, ಇದು ಒಂಬಾಳೆ ಅಂತ ಕರೀತಾರೆ. ಯೂಶ್ವಲಿ ನಮ್ಮ ಗೌಡಾಸ್ ಕಡೆ ಮತ್ತು ಮಂಗಳೂರವರು ಈ ಥರ ಸುಮಾರು ಜನ ಇದನ್ನು ತುಂಬ ಯೂಸ್ ಮಾಡ್ತಾರೆ. ಅಂದರೆ ನಮ್ಮ ಮದುವೆ ಟೈಮಲ್ಲಿ ಮತ್ತು ದೇವ್ರಿಗೆ ಈ ಥರ ಏನೇ ಮಾಡಬೇಕು ಅಂದರೂ ಈ ಥರ ಪೂಜೆ, ಮೇಯ್ನ್ ಪೂಜೆ ಇರೋದ್ರಿಂದ ಒಂಬಾಳೆ ಯೂಸ್ ಮಾಡೇ ಮಾಡ್ತಾರೆ. ಕಳಶಕ್ಕೆ ಆಗಲಿ ಅಥವಾ ದೇವ್ರಿಗೆ ತಂಬಿಟ್ಟ ಆರತಿ, ಈ ಥರ ಕೆಲವೊಂದು ಪೂಜೆಗಳಲ್ಲಿ ಈ ಒಂಬಾಳೆ ಇರಲೇಬೇಕು. ಮತ್ತು ನಾವು ಇದನ್ನು ಆಲ್ಮೋಸ್ಟ್ ಏನಂದರೆ ಸ್ವಲ್ಪ ಹಸ್ರಾಗಿ ಫುಲ್ ಜಾಯಿಂಟ್ ಆಗಿರೋದನ್ನೇ ಯೂಸ್ ಮಾಡ್ತೀವಿ. ಅಂದರೆ ಅದನ್ನು ಕವರ್ನ ಓಪನ್ ಮಾಡಿದ್ರೆ ತುಂಬ ಹಳ್ಳೋಗುತ್ತೆ. ಸೊ ಹಂಗಾಗಿ ನಾವು ಯೂಶ್ವಲಿ ಕವರ್ಡ್ ಆಗಿರೋದನ್ನೇ ತೊಗೊಳಕ್ಕೆ ಇಷ್ಟಪಡ್ತೀವಿ. ಅಂದರೆ ಮಂಗಳೂರಿಯನ್ಸ್ ಅವರೆಲ್ಲ ಏನು ಮಾಡ್ತಾರೆ, ರಿಮೂವ್ ಅಂದರೆ ಕವರಿಂದ ರಿಮೂವ್ ಮಾಡಿರ್ತಾರೆ ಅದ್ರದ್ದು ಒಂಬಳೆದು. ಸೊ ಅದೇನಾಗುತ್ತೆ, ಸ್ವಲ್ಪ ಹಣ್ಣಾಗಿರುತ್ತೆ ಅಂತಾರಲ್ಲ, ಆ ಥರ ಕ್ರೀಮಿಶ್ ಆಗಿರುತ್ತೆ. ಸೊ ಅವ್ರು ಅದನ್ನು ಪ್ರಿಫರ್ ಮಾಡ್ತಾರೆ. ನಾವು ಈ ಥರ ಜಾಸ್ತಿ ಹಸ್ರಾಗಿರೋದನ್ನು ಪ್ರಿಫರ್ ಮಾಡ್ತೀವಿ.
ತರ್ಲೆ.
ಕಳ್ಸಿಕ್ಕಿಡಲ್ವಾ ನೀವು? ಇದೆಲ್ಲ ರೆಡಿ ಮಾಡಿ ಸೀರೆ ಉಟ್ಕೊಂಡು ಎತ್ಕೊಂಡು ಹೋಗ್ಬೇಕು, ನಿಮ್ಮ ಮನೆ ದೇವ್ರಿಗೆ ಆರತಿ ಮಾಡಬೇಕು.
ಸೀರೆ ಉಟ್ಕೊಂಡು ಹೋಗ್ಬೇಕಂತೆ. ಸೀರೆ ತಗೊಂಬರಬೇಕು, ಸೀರೆ
ತಗೊಂಬರ್ಬೇಕಾ?
ಹೊಸ ಸೀರೆ ಉಟ್ಕೋಬೇಡ್ದ ಮತ್ತೆ?
ತಗೊಂಬರ್ಬೇಕಾ?
ಏನು ಬೇಕಂದ? ಅಯ್ಯೋ ಅತ್ತಿ ಮುಟ್ಬೇಡ, ನಿಮ್ಮ ಅಜ್ಜಿ ಬೈತೈತಿ.
ಹೋಗ್ಲಿ, ಏನಾರು ಒಂದು ಎಲೆ ಕೊಡಿ, ಬೇವು ಸೊಪ್ಪು ಏನಾರು ಬಾಯಿಗೆ ಇಟ್ಕೊಳ್ಳಿ, ಬೇವಿನ ಸೊಪ್ಪು ಏನಾರು.
ಹೋಗಿನಿ ಅಂತ.
ಹೋಗಿರ್ಲಿ ಬಿಡಿ, ಪರವಾಗಿಲ್ಲ.
ತಗ, ತೊಳೆದಿದ್ದೀನಿ ತಗೊಳ್ಳು, ತಗಮ್ಮ.
ಅದು ಎಲೆ ಚೆನ್ನಾಗೈತಲ್ಲ, ನಾನು ಹೇಳಿ ಕಿತ್ಕೊಡಿ ಅಂತ ಪಾರ್ಕಲ್ಲಿ.
ಹ್ಞೂ, ನಮ್ದು ಇತ್ತಲ್ಲ ಇಲ್ಲಿ ಮುಂಚೆ.
ಯಾರೋ ಪಾಟೆ ಕತ್ಕೊಂಡು ಹೋಗ್ಬಿಟ್ರು.
ಇದು ಪಾಟೆ ಕುಂಟ್ಲು.
ಊರೈತೆ ಅದಕ್ಕೆ ಅಮ್ಮ.
ಅಲ್ಲ, ಇವಾಗ ಜಲಗಿರಿ ಹಬ್ಬ ಆದರೆ ಆ ದೇವ್ರಿಗೆ ಮಾತ್ರ ಮಾಡ್ಬೇಕು ತಾನೆ? ನೀವು ಗುಂಡಾಂಜನೇಯಂಗೆ ಮತ್ತು ಹೆಣ್ಣು ದೇವ್ರಿಗೆಲ್ಲ ಮಾಡಿದ್ದೀರಿ.
ಮತ್ತೆ ನಮ್ಮನೆ ದೇವ್ರಿಗೆ ಬೆಳಗೋದು ಬೇಡ ಆರತಿ ಅಂತ.
ನಮ್ಮನೆ ದೇವರು ಆರತಿ ಮಾಡ್ತಾ ಇರ್ತೀವಲ್ವಾ, ಒಂದೇ ಒಂದು ಯಾಕೆ ಮಾಡೋದು ಅಂತ ಮೂರು ಮಾಡಿದ್ದೀನಿ.
ಹ್ಞೂ, ಎಲ್ಲರೂ ಹಂಗೆ ಮಾಡ್ತಾರಾ, ಇಲ್ಲ ನೀವು ಮಾತ್ರ ಹಂಗ?
ಎಲ್ಲ ಅವ್ರವ್ರ ಇಷ್ಟ.
ಎಲ್ಲರೂ ಅವ್ರ ಮನಸ್ಸೋ ಇಚ್ಛೆ, ನಿನ್ನ ಇಚ್ಛೆ.
ನೀವು ಮೊದಲಿಂದನೂ ಹಂಗೆ ಮಾಡಿರೋದು.
ನಮ್ಮ
ನಾವು ಬೇರೆ ಟೈಮಲ್ಲಿ ಮಾಡೋಕ್ಕಾಗಲ್ವಲ್ಲ, ಬ್ಯುಸಿ ಇರ್ತೀವಿ.
ಹ್ಞೂ ಹ್ಞೂ
ಅದಕ್ಕೆ ಇವತ್ತು ಫ್ರೀ ಆಗಿದ್ದೀವಲ್ಲ.
ಅಷ್ಟೊಂದು ಫ್ರೀ ಆಗಿದ್ದೀರಾ?
ಮೂರು ಮೂರು ಏನು ಸಿಕ್ಕುವ ಕರೆಕ್ಟಾಗಿ. ತಾತ 10 ನಿಮಿಷ ಎತ್ಕೊಳಕ್ಕಾಗಿಲ್ಲ ನೋಡು ಗುಂಡು ನೀನು. ತಡಿಯಮ್ಮ, 5 ನಿಮಿಷ ಬಂದೆ, ತಡಿಯಮ್ಮ ತಡಿ ಅಂತ ಹೋಗ್ತಾ ಇದ್ದೆ.
ಏಯ್ ಗುಂಡಮ್ಮ ಗುಂಡಮ್ಮ,
ಫೋನ್ ಬಂತು ನನಗೆ.
ಅದು ಫ್ಲವರ್ ಕೊಡಿ ಸುಧಾರ, ಹಂಗೆ ಸಾಮಾನ್ಗೆ ಬಾ. ಅಲ್ಲಿದ್ದೀರ
ಗುಂಡು ದೊಡ್ಡಮ್ಮನ ಫೋನ್ ಎತ್ಕೊಂಬ ಹೋಗಿ ನೋಡೋಣ.
ಅಲ್ಲಿ. ಹಲೋ ಹಾಯ್ ನೋಡಿ, ಹಿಂಗೆ ಮುಂದಕ್ಕೆ ಮಾತ್ರ ಹೋಗಲ್ಲ, ಜಂಪ್ ಹೊಡಿತಾ ಇರ್ತಾನೆ.
ಹಾಂ,
ಜಂಪ್ ಜಂಪ್ ರಜಾ.
ಕೆಂಪುದು ಒಂದೊಂದು.
ಅಯ್ಯೋ ಅತ್ತೆ, ಕೆಂಪುದು ಈ ಥರದ್ದು ಇತ್ತು ತಂಬುಳಿ
ಏನಿಲ್ಲ, ರೋಸ್ ಎಲೆ ಇದ್ರೆ ಅದನ್ನ ಕಡ್ಡಿಗೆ ಚುಚ್ಚಿ ಇಡ್ಬೋದು ಈ ವಿಳ್ಯದೆಲೆ ಜೊತೆಗೆ.
ರೋಸು ಇಲ್ಲ ಇದು. ಎಷ್ಟು ದಾರ?
120.
ಒಬ್ರೊಬ್ರು ಮಲ್ಲಿಗೆ ಅದು ಆರತಿ ಎಲ್ಲ ಮಾಡ್ತಾರೆ, ಎಷ್ಟು ಚೆನ್ನಾಗಿರುತ್ತೆ, ಅದನ್ನ ಮಾಡಿಸ್ಬೋದು ಒಂದ್ಸಲ ನಾವು.
ಅದು
ಆರ್ಡ್ರ್ ಕೊಟ್ಟು ಅಲ್ಲಿ ಎತ್ಕೊಂಡು
ಹ್ಞೂ,
ಜೋರಾಗಿ ಹಬ್ಬ ಮಾಡ್ತಾರೆ ನೋಡು, ಈಗ ಹೊತ್ಕೊಂಡು ಹೋಗ್ಬೇಕು ನೋಡು, ಆ ಥರ ಇದ್ರೆ ಮಾಡ್ಬೋದು. ನೀನು ಹೊತ್ಕೊಂಡು ಹೋಯ್ತೀಯ ಶ್ರೀನಗರಕ್ಕೆ?
ಒಣೆ ತಿಂಟು. ಏಯ್,
ಅಲ್ಲಿಗೆ ಎತ್ಕೊಂಡು ಹೋಗಲ್ಲ, ಬೇಕಾದ್ರೆ ಅಲ್ಲೇ ಎತ್ಕೊಂಡು ಹೋಗ್ತೀನಿ, ಅಲ್ಲಿ ಜಲಗೆರೆ ದೇವಸ್ಥಾನಕ್ಕೆ.
ಎಲ್ಲಿ?
ಹ್ಞೂ, ಅಲ್ಲಿ ಎತ್ಕೊಂಡು ಹೋದೆ ನೀನು, ಆಯಿತು.
ಸರಿ ಬಿಡು.
ಏಕೆ?
ಕೊಂಡೋಗು.
ಅಲ್ಲಿ ಜಾಸ್ತಿ ಮಲ್ಲಿಗೆ ಹೂವಲ್ಲ, ಒಂಬಾಳೆ ಇಟ್ಬಿಟ್ಟು ಆರತಿ ಮಾಡೋದು ನೋಡಿದ್ಯಾ ನೀನು?
ಹ್ಞೂ,
ಖಾರ ಮಡ್ಕೆಯಲ್ಲಿ
ಇದು ಮಳೆನ
ಬಳೆಯನ್ನ ಉಯ್ತಾರೆ.
ಓ ಮಡೆ ಅನ್ನ, ನಮ್ಮದು ಮಡೆ ಅನ್ನನೇ. ಅಲ್ಲಿಗೆ ಇದಕ್ಕೆ ನಮ್ಮಜ್ಜಿ ಮಾಡ್ತಾ ಇದ್ದಿದ್ದು
ನಾಳೆ ಆರತಿ.
ಮಡೆ ಅನ್ನ.
ಯಾಕಮ್ಮ ಇಷ್ಟು ಕಷ್ಟ ಬೀಳ್ತಾ ಇದೆಯಾ ಗುಡ್ಡು? ಹೋಗೋದೆಲ್ಲ
ಒಳ್ಳೆ ಸಿಗ್ತಾನೆ.
ಸೊ ಆಲ್ಮೋಸ್ಟ್ ರೆಡಿ ಆಯಿತು.
ಎರಡಿಕ್ಬಾರ್ದು. ಹೌನು ಬಂಗಾರಿ,
ಮುಂದಿನ ವರ್ಷಕ್ಕೆ ಎಳಕ ಬರ್ತಾರೆ.
ಇಷ್ಟು ಅವ್ನು ಇಷ್ಟು ಫ್ರೀಯಾಗಿ ಮಾಡೋಕ್ಕೆ ಬಿಡಲ್ಲ ನಿಮ್ಗೆ ಅವಾಗ.
ಗುಂಡು ಹಾಕ್ಸಿ.
ಎಲ್ಲ ಎಳಿತಾ ಇರ್ತಾನೆ.
ಬಿಡಿ.
ಆಗೋಯ್ತಲ್ಲೇ.
ಇನ್ನ ಅವೇ ಕಣೆ.
ಗುಡು ಗುಡು. ಆಯ್ತು, ಸ್ಟ್ರೈಟಾಗಿ ಮಲ್ಕೋ.
ಆಗಲ್ವ? ಬೇವಿನ ಸೊಪ್ಪು ಕಿತ್ಕೊಂಡ್ಬಿಟ್ಟಿದ್ಯಾ ಸ್ವಾಮಿ? ಓಕೆ.
ಪೂರ್ ಬಿಡ್ತಾನೆ ತಾನೆ.
ಅವಳೆ ಗೊತ್ತಾ?
Red, pink, purple.
ಎದ್ದಳಮ್ಮ, ಎದ್ದಕಮ್ಮ.
ಬಾ. ಓ.
ಅವನ್ ಬದಲು ತಲೆ ಮೇಲ್ಕೊಂಡು ತುಪ್ಪ ಬಾಟ್ಲು ಕೊಡಿ ಅಮ್ಮ, ಏನು ಕೊಡ್ಬೇಡ.
ಬೇಕು. ಅದೇ ಗ್ರೀನ್ ಕಲರ್ ಬಾಕ್ಸಾ?
ತುಪ್ಪ, ಬತ್ತಿ.
ಹಾ, ಗ್ರೀನ್ ಕಲರ್ದಾ?
ಹಾಂ, ಅಲ್ಲ ಕಣೆ,
ಸ್ಟೀಲ್ದಾ?
ಅದು ಹೊಸ ತುಪ್ಪ, ಹೊಸ ತುಪ್ಪ.
ಸ್ಪೂನ್ ಬೇಕಾಗಿತ್ತು.
ನಿಮ್ಮ ದೇವ್ರು ಬೈಕೊಂತಾರೆ, ಚೆನ್ನಾಗಿಲ್ದಾರೋ ತುಪ್ಪ ಹಾಕ್ತವಳು ನನಗೆ ಅಂತ.
ಉದೀತಲ್ಲ, ಉದ್ದಿಲ್ಲ ಅಂದರೆ ಬಿಡು ಅಂತ. ಸ್ಪೂನ್ ಬೇಕಾಯ್ತು ನನಗೆ ಒಂದು ಕೊಡು.
ಸೊ ಈ ರೀತಿ ನೀವು ತಂಬಿಟ್ಟು ರೆಡಿ ಆದಮೇಲೆ ನಿಮ್ಗೆ ಯಾವ ಥರ ಬೇಕೋ ಆ ಥರ ಡಿಸೈನ್ನ ಮಾಡಿ ಅದಕ್ಕೆ ತುಪ್ಪದ ಬತ್ತಿ ಹಾಕಿ ಪೂಜೆ ಮಾಡಬೇಕಾಗತ್ತೆ ದೇವರಿಗೆ.
ಅವು ಪೂಜೆ ಮಾಡ.
ಮೈ ಅತ್ತೆ is ready.
Lipstick ಹಾಕ್ಕೊಂಡಿಲ್ಲ.
Lipstick ಆಮೇಲೆ ನೇಲ್ ಪಾಲಿಶ್ ಡ್ರೈ ಆಯ್ತಾ? ಸೊ ಈ ರೀತಿ ನೀವು ಮನೇಲೇ ಇಟ್ಟು ಪೂಜೆ ಮಾಡ್ಬೋದು ನಿಮ್ಮ ಮನೆ ದೇವ್ರಿಗೆ. ಇಲ್ಲ ಅಂದರೆ ಎಲ್ಲಿ ಜಾತ್ರೆ ಆಗ್ತಿದೆಯೋ ನೀವು ಅಲ್ಲಿಗೆ ತೊಗೊಂಡೋಗಿ ದೇವರ ಪೂಜೆಯನ್ನು ಮಾಡ್ಬೋದು. ಬಟ್ ಯೂಶ್ವಲಿ ಅವರು ನಮ್ಮ ಅತ್ತೆ ಮಾಡ್ಕೊಂಬಂದಿರೋದು ಹಾಗೆ. ಸೊ ಮನೇಲೇ ಇಟ್ಟು ಪೂಜೆ ಮುಗಿಸಿ ಆಮೇಲೆ ದೇವಸ್ಥಾನಕ್ಕೆ ಹೋಗಿ ಬರ್ತಾರೆ.
ಇಟ್ಕೊಳಕ್ಕಾಗಲ್ಲ.
ಎತ್ಕೊಂಡು ಹೋಗ್ಬೇಕು ಇವಾಗ ಅಲ್ಲಿ ನೀನು.
ಟೊಮೆಟೊ.
ಬಿಡು, ಇಟ್ಕೋತಾರೆ.
ಟೊಮೆಟೊ ತಂಬಿಟ್ಟು ಮಾ, ಟೊಮೆಟೊ ಅಲ್ಲ.
ತಂಬಿಟ್ಟು.
ಟೊಮೆಟೊ.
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 ಅಮ್ಮ, ಟೊಮೆಟೊ.
ಫೋಟೋ ತೆಗ್ದಾಯ್ತು.
ಬೆಳಿಗ್ಗೆ ಬೆಳಿಗ್ಗೆ ದೀಪ ಹಾಕ್ತಾವೆ.
ಇಟ್ಕೋ, ಅದು ಹಿಡ್ಕೋ.
ಗಟ್ಟಿ ಗಟ್ಟಿ ಬಟ್ಟೆ ಬಿಡಿ.
ಹುಷಾರು.
ಇಲ್ಲಿ ಇಟ್ಕೋ ಕೈಯಲ್ಲಿ ಹಂಗೆ.
<laughs>